ಹಾಯ್ ಎಲ್ಲರಿಗೂ ನಮಸ್ಕಾರ. ಪರಿಮಳ ಪ್ರಪಂಚ ಅಡುಗೆ ಮನೆಗೆ ಸ್ವಾಗತ. ಈ ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಏನಪ್ಪ ಅಂದರೆ ಮಟನ್ ತಲೆಕಾಲು ಗ್ರೇವಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ತೋರಿಸ್ತಾ ಇರೋದು ಈ ಬೆಳ್ಳುಳ್ಳಿ, ಚಕ್ಕಿ, ಲವಂಗ, ಏಲಕ್ಕಿ, ಬೋಳು ಮೆಣಸಿನಕಾಳು, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ನೋಡ್ತಾ ಇದ್ದೀರಾ ನೀವು ಎಷ್ಟು ತೊಗೊಂಡಿದ್ದೀನಿ ಅಂತ ಕಾಣ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಮಟನ್ ತಲೆಕಾಲು ಗ್ರೇವಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೂರು ಚಮಚ ಖಾರ ಪುಡಿ ಹಾಕಿದ್ದೀನಿ ಮಟನಿಗೆ. ಸ್ವಲ್ಪ ಒಂದೆರಡು ಚಮಚ ಆಯಿಲ್ ಹಾಕಿ ನೀಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಮಟನ್ ಉಪ್ಪು ಹಾಕಿ ಒಂದೆರಡು ಚಮಚ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಬೋಳ್ಮೆಣಸು, ಲವಂಗ, ಚಕ್ಕೆ ಅದನ್ನ ಹುರಿತಾ ಇದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ನೋಡ್ತಾ ಇದ್ದೀರಾ ನೀವು, ಕಾಣ್ತಾ ಇದೆ ನೋಡಿ. ಚೆನ್ನಾಗಿ ಬಿಸಿ ಮಾಡಿದ ನಂತರ ಇದನ್ನು ಒಂದು ಜಾರಿಗೆ ಹಾಕಬೇಕು. ಇವಾಗ ಜಾರಿಗೆ ಹಾಕಿದ್ದೀನಿ. ಪುದೀನ ಹಾಕಿದೆ, ಕೊತ್ತಂಬರಿ ಅದಕ್ಕೆ ಹಾಕಿದೆ ನೋಡಿ, ಕಾಣ್ತಾ ಇದೆ ನಿಮಗೆ. ಇದನ್ನು ಗ್ರೈಂಡರ್ ಮಾಡ್ಕೊಂಬರ್ತೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ, ಗ್ರೈಂಡರ್ ಮಾಡ್ಕೊಂಬರ್ತೀನಿ ನೋಡಿ. ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಅರ್ಧ ಇಂಚು ಶುಂಠಿ ಹಾಕಿದ್ದೀನಿ ನೋಡಿ. ಇವಾಗ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಈಗ ಅದು ಮಸ್ ಗ್ರೇವಿ ಮಸಾಲೆ ಹಾಕಬೇಕಲ್ಲ, ಅದೆಲ್ಲ ರೆಡಿಯಾಗಿದೆ ನೋಡಿ. ಯಾವ ಥರ ಮಾಡಿ ಬೇಯಿಸಿಟ್ಕೊಂಡಿದ್ನೆಲ್ಲ ತಲೆಕಾಲಿನ ಮಾಂಸನ, ಅದನ್ನು ತಲೆಕಾಲು ಗ್ರೇವಿ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಸುರುಕ್ತೀನಿ, ಹಾಕ್ತಾಯಿದ್ದೀನಿ ನೋಡಿ. ಕಾಣ್ತಾ ಇದೆ ನಿಮಗೆ. ಭಾಳ ಚೆನ್ನಾಗುತ್ತೆ ಈ ಥರ ಮಾಡಿದರೆ. ನೀವು ಒಂದು ಸಾರಿ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಬರುತ್ತಾ ಹೇಳಿ. ನಾವು ಈ ಥರ ಮಾಡಿದ್ದೀವಿ. ಈಗ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಡಿದ್ನಲ್ಲ ಅದು ಮಿಶ್ರಣ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಪುಟ್ಟಾಡ್ತಾ ಇದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಿದು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಒಂದು ಸಾರಿ ಮಾಡಿ ನೋಡಿ ಯಾವ ಥರ ಅಂತ. ಇದೇ ಥರ ಮಾಡಿ ನೋಡಿ ನೀವು. ನೋಡಿ ಯಾವ ಥರ ಇದು ಕುದಿಬೇಕು. ಇನ್ನೊಂದು ಸ್ವಲ್ಪ ರಸ ಇದೆಯಲ್ಲ ಬತ್ತಬೇಕು, ಸ್ವಲ್ಪ ಚೆನ್ನಾಗಾಗುತ್ತೆ ಇದು.
ತುಂಬ ಜನ ತುಂಬ ಥರ ಗ್ರೇವಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಆ ಥರ ಇಷ್ಟಪಡೋದಿಲ್ಲ, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಮಸಾಲೆದು ಇಷ್ಟಪಡೋದಿಲ್ಲ ನಮ್ಮ ಮನೆಯಲ್ಲಿ. ಈ ಥರ ಈ ಥರ ಮಾಡಿ ಮಾಡ್ತೀನಿ ನೋಡಿ. ಇದಕ್ಕೆ ಇವಾಗ ಕುದ್ದಿದ್ದಾಗಿದೆ. ಇವಾಗ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಒಂದೆರಡು ಚಮಚ ಹಾಕಿದ್ದೀನಿ. ಅದರಲ್ಲೇ ಮೊದಲೇ ಮೂರು ಚಮಚ ಖಾರ ಪುಡಿ ಹಾಕಿದ್ದೆ, ಒಟ್ಟಿಗೆ ಐದು ಚಮಚ ಖಾರ ಪುಡಿ ಹಾಕಿದ್ದೀನಿ. ಒಂದು ಚಮಚ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಇವಾಗ ನೋಡಿ. ಲಾಸ್ಟಿಗೆ ಕುದಿಯೋಬೇಕಾದ್ರೆ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಈ ಥರ ಮಾಡಿದ್ದೀನಿ ನೋಡಿ. ಇವಾಗ ಮತ್ತೆ ತಿರುವಾಡ್ತಾ ಇದ್ದೀನಿ. ಚೆನ್ನಾಗಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಮಾಡಿ. ಈಗ ಬಾಯಿ ಮುಚ್ಚಿ ಇಡ್ತಾಯಿದ್ದೀನಿ. ಕುದಿಬೇಕು ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿಬೇಕು. ಈಗ ಕುದ್ದಿದ್ದಾಗಿದೆ. ಈಗ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿಬಿಟ್ಟ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಕಾಣ್ತಾ ಇದೆ ನಿಮಗೆ. ಕುದ್ದಿದ್ದಾಗಿದೆ, ಗ್ರೇವಿ ರೆಡಿ ಆಗಿದೆ. Super super gravy. ನೀವು ಒಮ್ಮೆ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳಿ. ಸೂಪರ್ ಆಗಿದೆ ಗ್ರೇವಿ. ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಈ ಥರ ಚೆನ್ನಾಗಿ ರೆಡಿಯಾಗಿದೆ. ನಾನು ಶೇರ್ ಮಾಡಲಿಕ್ಕೆ ಅಂತ ಪ್ಲೇಟಿಗೆ ಹಾಕಿ ಒಂದು ಬಟ್ಲಿಗೆ ಹಾಕಿ ಇಟ್ಟಿದ್ದೀನಿ ನೋಡಿ. ಯಾವ ಥರ ಆಗಿದೆ ಅಂತ ಕಾಣ್ತಾ ಇದೆ ನಿಮಗೆ. ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ. ಟೇಸ್ಟ್ ಮಾಡಿ ನೋಡಿ ಹೇಳಿ ನೋಡಿ. ನಾನು ಮತ್ತೊಂದು ಪೀಸ್ ಯಾಕೆ ಇಡ್ತಾ ಇದ್ದೀನಿ ಅಂದರೆ ತೆರೆಕಾಲು ಮಾಂಸ ಕಾಣ್ತಾ ಇರಲಿಲ್ಲ, ಅದಕ್ಕೆ ಇಡ್ತೀನಿ ನೋಡಿ. ನೋಡಿ ಸೂಪರ್ ಸೂಪರ್ ಗ್ರೇವಿ ನೋಡಿ. ನೋಡಿ ಈ ಕಡೆ ಸೂಪರ್ ಸೂಪರ್ ಗ್ರೇವಿ. ನಿಮಗೆ ಇಷ್ಟ ಆದರೆ ಪರಿಮಳ ಪ್ರಪಂಚ ಅಡುಗೆ ಮನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಕೆಲವರು.
ಇವಾಗ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಹ್ಮ್. ಹ್ಮ್.